Hi hello friends, welcome to my channel. Aase ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ರೋಹಿಣಿ ಅವ್ರ ಅಮ್ಮನ್ನ ತುಂಬಾ ಬೈತಾ ಇರ್ತಾಳೆ. ಅಮ್ಮ ನೀನು ಏನಮ್ಮ, ನೀನು ಮತ್ತೆ ಪದೇ ಪದೇ ಅವ್ರ ಕೈಗೆ ಸಿಗಾಕೋಬೇಡ, ಅವಳು ಸರಿ ಇಲ್ಲ, ಅವಳು ತುಂಬಾ ಕೆಟ್ಟವಳು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲ ಅಮ್ಮ, ನೀನು ತಪ್ಪಾಗಿ ತಿಳ್ಕೊಂಡಿದ್ಯಾ, ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ತುಂಬಾ ಒಳ್ಳೆಯವರಮ್ಮ, ಅವಳಿಂದಲೇ ನಮ್ಮ ಕೃಷಿ ಇವತ್ತು ಬದುಕಿರೋದು, ಅವರು ತುಂಬಾ ಒಳ್ಳೆಯವರು, ಅವ್ರ ಜೊತೆಗೆ ನೀನು ಕೆಟ್ಟವಳ ಥರ ನಡ್ಕೋಬೇಡ, ಕೆಟ್ಟವಳು ಹಾಕ್ಬೇಡ, ಎಲ್ಲ ಸತ್ಯನೂ ಹೇಳ್ಕೊಂಬಿಡು, ಇನ್ನು ಎಷ್ಟು ದಿನ ಅಂತ ಈ ಸತ್ಯನ ಮುಚ್ಚಿಟ್ಕೊಳ್ತೀಯ, ಈ ಸತ್ಯನ ಮುಚ್ಚಿಡೋದು ಸೆರಗಲ್ಲಿ ಕೆಂಡ ಇಟ್ಕೊಂಡಂಗೆ, ಅದು ಆಚೆ ಬರಲೇಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏನಮ್ಮ ಹೇಳ್ತಾ ಇದೆಯಾ, ಏನು ಹೇಳ್ತಾ ಇದೆಯಾ ನೀನು, ಇವಾಗ ಹೋಗ್ಬಿಟ್ಟು ನಾನು ಅವ್ರನ್ನ ಕಾಲಿಟ್ಕೊಂಡು ನನ್ನೆಲ್ಲ ಹೇಳ್ಕೊಂಬಿಡ್ಲಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಯಾಕೆ ಹೀಗೆಲ್ಲ ಆಡ್ತಾ ಇದೆಯಾ, ನಾನು ಹೇಳೋದನ್ನು ಅರ್ಥ ಮಾಡ್ಕೊ, ನಿನಗೆ ಇವಾಗ ಬೇಜಾರು ಕೋಪ ಬರ್ಬೋದು, ಆದರೆ ನಾನು ಹೇಳ್ತಾ ಇರೋದು ಸರಿಯಾಗೇ ಇದೆ, ಒಂದಲ್ಲ ಒಂದು ದಿನ ಸತ್ಯ ಗೊತ್ತಾಗೇ ಆಗುತ್ತೆ. ಆ ಮೀನಾ ಹತ್ರ ಎಲ್ಲ ಹೇಳ್ಕೊಂಡ್ರೆ ನಮಗೆ ಅವಳು ಸಹಾಯ ಮಾಡೇ ಮಾಡ್ತಾಳೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಮ್ಮ ನಾನು ಗಂಟು ಮೂಟೆ ಕಟ್ಕೊಂಡು ನಿನ್ನ ಮನೆಗೆ ಬಂದುಬಿಡ್ತೀನಿ, ನಿನ್ನ ಜೊತೆಗೆ ಇದ್ಬಿಡ್ತೀನಿ ಅಂತಲೂ ಕೂಡ ರೇಗಾಡ್ತಾ ಇರ್ತಾಳೆ ರೋಹಿಣಿ. ಆಗ ಎಲ್ಲ ನಿನಗೆ ಸಮಾಧಾನ ಆಗುತ್ತೆ ಅಂತ ಅನಿಸುತ್ತೆ. ನಾನು ನಿನಗೆ ಖುಷಿಯಾಗಿರೋದು ನಿನಗೆ ಸರಿಯಾಗಿ ಕಾಣಿಸ್ತಾ ಇಲ್ಲ ಅಲ್ವಾ ಅಮ್ಮ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಮ್ಮ ಅರ್ಥ ಮಾಡ್ಕೋ ಅಮ್ಮ, ನನಗೋಸ್ಕರ ನೀನು ಮೀನಾ ಫೋನ್ ಮಾಡಿದ್ರೆ ಯಾವತ್ತೂ ಪಿಕ್ ಮಾಡಬೇಡ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನನಗೋಸ್ಕರ ಅಮ್ಮ, ಸರಿ ನಾನಿವಾಗ ಊಟಕ್ಕೆ ಮಾಡ್ಕೊಂಬರ್ತೀನಿ ಅಂತ ಹೇಳಿಬಿಟ್ಟು ರೋಹಿಣಿ ಅಲ್ಲಿಂದ ಹೋಗ್ತಾಳೆ. ಇನ್ನು ಪರಿಮಳಗೆ ತುಂಬಾ ನೋವಾಗ್ತಾ ಇರುತ್ತೆ. ಇನ್ನೊಂದು ಕಡೆ ಶಾಂತಿ ಮನೋಜ್ಗೆ ಕಾಫಿ ತಗೊಳ್ಳೋ ಅಂತ ಹೇಳಿ ಕೊಡೋದಿಕ್ಕೆ ಅಂತ ಬರ್ತಾರೆ. ಹಾಗೆಯೇ ಮನೋಜ ಬೇಗ ಕೆಲಸ ಹುಡುಕೊಳ್ಳೋ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏನಮ್ಮ ಎಲ್ಲರೂ ನನ್ನ ಮೇಲೆ ರಿವೆಂಜ್ ತೀರಿಸ್ಕೋಬೇಕು ಅಂತ ಇದ್ದೀರಾ, ನೀನು ಹಾಗೆ ಮಾತಾಡ್ತಾ ಇದೆಯಲ್ಲಮ್ಮ, ಈ ಬೆಂಗಳೂರಲ್ಲಿ ಕೆಲಸ ಹುಡ್ಕೋದು ಅಂದರೆ ಸುಮ್ಮನೆ ಅಂದ್ಕೊಂಡಿದ್ಯಾ, ರಾಗಿ ಮಧ್ಯೆ ಸಾಸಿವೆನ ಹುಡುಕ್ಬೋದೇನೋ, ಆದರೆ ಈ ಬೆಂಗಳೂರಲ್ಲಿ ಕೆಲಸ ಹುಡ್ಕೋದು ತುಂಬ ಕಷ್ಟ ಅಮ್ಮ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನೋಡೋ ಮಾರಾಯ, ಫಸ್ಟು ನೀನು ಕೆಲಸ ಹುಡ್ಕೊಂಡ್ರೆ ಎಲ್ಲ ಸರಿ ಹೋಗೋದು, ಇಲ್ಲ ಅಂದರೆ ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳಿ ಶಾಂತಿ ಹೇಳ್ತಿರ್ಬೇಕಾದ್ರೆ, ಅಮ್ಮ ನಾನು ರೋಹಿಣಿ ಹತ್ರ ಎಲ್ಲ ಹೇಳ್ಕೊಂಬಿಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ರೋಹಿಣಿ ಹತ್ರ ಎಲ್ಲ ಹೇಳ್ಕೊಂಬಿಡ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏನು ರೋಹಿಣಿ ಹತ್ರ ಎಲ್ಲ ಹೇಳ್ಕೊಳ್ತೀಯಾ, ಅವಾಗ ಕೆಲಸ ಒಂದೇ ಅಲ್ಲಪ್ಪ ಹೋಗೋದು, ನಿನ್ನ ಹೆಂಡ್ತಿನೂ ಕೂಡ ಹೋಗ್ಬಿಡ್ತಾಳೆ, ಅವಳು ಈಗಾಗಲೇ ಮನೆ ಖರ್ಚಿಗೆ ನನ್ನ ಗಂಡನ ದುಡ್ಡನ್ನೇ ಕೊಡ್ತೀನಿ ಅಂತ ಹೇಳಿ ಹೇಳಿದಾಳೆ, ಇನ್ನು ನೀನು ಕೆಲಸ ಇಲ್ದೇ ಹಾಗೆ ಕುತ್ಕೊಂಡಿದ್ಯಾ ಅಂತಂದರೆ ಅಷ್ಟೇ ಕತೆ ಮುಗೀತು, ನಿನ್ನು ಅವಳು ಬಿಟ್ಟು ಹೋಗ್ತಾ ಇರ್ತಾಳೆ ಅಂತ ಹೇಳಿ ಹೇಳ್ತಾಳೆ ಶಾಂತಿ. ಅಮ್ಮ ಏನಮ್ಮ ಹೇಳ್ತಾ ಇದೀಯಾ, ಹೌದು ಕಣೋ, ಕಷ್ಟ ಅನ್ನೋದು ಯಾರಿಗೆ ಬರಲ್ಲ ಹೇಳು, ಎಲ್ರಿಗೂ ಕಷ್ಟ ಬರುತ್ತೆ ಕಣೋ, ಅದನ್ನೆಲ್ಲನೂ ಸಹಿಸ್ಕೋಬೇಕು, ಸಹಿಸ್ಕೊಂಡು ಸಹಿಸ್ಕೊಂಡು ಮುಂದೆ ಕೆಲಸನ ಹುಡುಕೊಂಡು ಜೀವನನ ಸಾಗಿಸ್ಬೇಕು ಅಂತ ರಾಮ ಪಾಂಡವರಿಗೆ ತಪ್ಪಿದ್ದಲ್ಲ ಕಣೋ, ಅವರು ಕೂಡ ಕಷ್ಟನ ಅನುಭವಿಸ್ದೇನೆ ಇವತ್ತು ಹೆಸರಾಗಿರೋದು, ನೀನು ಹಂಗೆ ಕಣೋ ಹಾಕ್ತೀಯಾ, ಅರ್ಥ ಮಾಡ್ಕೊಳ್ಳೋ, ಸಮಾಧಾನವಾಗಿ ಎಲ್ಲ ಕಷ್ಟನೂ ಸಹಿಸ್ಕೊಂಡು ಕೆಲಸ ಹುಡ್ಕೊಳ್ಳೋ ಫಸ್ಟು ಅಂತ ಹೇಳ್ತಾ ಅಲ್ಲಿಂದ ಹೋಗ್ತಾರೆ. ನಮ್ಮಮ್ಮನಿಗೆ ಗೊತ್ತಿಲ್ಲ ಪಾಂಡವರು ಕಾಡಲ್ಲಿ ವನವಾಸನ ಅನುಭವಿಸ್ತಾ ಇದ್ರು, ಆದರೆ ಈಗ ನಾನು ಪಾರ್ಕಲ್ಲಿ ವನವಾಸ ಅನುಭವಿಸ್ತಾ ಇದ್ದೀನಿ, ಎಷ್ಟು ಕಷ್ಟ ಗೊತ್ತಾ ಪಾರ್ಕಲ್ಲಿ ಟೈಮ್ ಪಾಸ್ ಮಾಡೋದು ಅಂತ ಹೇಳಿ ಈ ಕಡೆ ಮನೋಜ ತುಂಬಾ ದುಃಖದಲ್ಲಿರ್ತಾನೆ.
ಹಾಗೆಯೇ ರೋಹಿಣಿನೂ ಕೂಡ ಅಲ್ಲಿಗೆ ಬರ್ತಾಳೆ. ರೋಹಿಣಿ ಕಂಪ್ನಿಯಿಂದ ಅಂದರೆ ಕೆಲಸ ಮಾಡಿಕೊಂಡು ಬಂದಿದ್ದಾಳೆ ಅಂತ ಹೇಳಿಬಿಟ್ಟು ಪಾರ್ಲರಿಂದ ತುಂಬಾ ಖುಷಿಯಾಗಿ ರೋಹಿಣಿ ಹೀಗೆ ಬಂದೇನಮ್ಮ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಹೌದು ಅತ್ತೆ, ತುಂಬ ಸುಸ್ತಾಗ್ತಾ ಇದೆ, ಬೇಗನೆ ಬಂದುಬಿಟ್ಟೆ, ತುಂಬ ಕೆಲಸ ಇತ್ತು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನು ಮನೋಜನ ನೋಡಿದ ತಕ್ಷಣವೇ, ಮನೋಜ್ ನೀವು ಇಷ್ಟು ಬೇಗ ಬಂದುಬಿಟ್ಟಿದ್ದೀರಾ ಯಾಕೆ ಅಂತ ಹೇಳಿ ರೋಹಿಣಿ ಪ್ರಶ್ನೆ ಮಾಡಿದಾಗ, ಹೌದು ರೋಹಿಣಿ, ಕೆಲಸ ಬೇಗ ಮುಗೀತು, ಬೇಗ ಬಂದೆ ಅಂತ ಹೇಳಿ ಹೇಳ್ತಾನೆ ಮನೋಜನು ಕೂಡ. ಅಷ್ಟರಲ್ಲೇ ಶಾಂತಿ ಅಂತ ಅಂದ್ಕೊಂಡು ರಂಗನಾಥ್ ಕೂಡ ಬರ್ತಾರೆ. ರಂಗನಾಥ್ ಬಂದ್ಬಿಟ್ಟು ಆ ರೀ ಬಂದೆ ಅಂತ ಹೇಳಿ ಶಾಂತಿನೂ ಹೋಗ್ತಾಳೆ. ಒಂದು ಲೋಟ ನೀರು ತಗೊಂಬಾರೆ ಅಂತ ಹೇಳಿದಾಗ ಸರಿ ರೀ ತರ್ತೀನಿ ಅಂತ ಹೇಳಿ ಶಾಂತಿ ಒಳಗೆ ಹೋಗ್ತಾಳೆ. ಅಷ್ಟರಲ್ಲೇ ಅಲ್ಲಿಗೆ ಸೂರ್ಯ ಮತ್ತು ಮೀನಾ ಇಬ್ಬರು ಕೂಡ ಬರ್ತಾರೆ. ಬಂದ ತಕ್ಷಣನೇ ಅಪ್ಪ ಅನ್ನ ಮಾತಾಡಿಸ್ತಾರೆ. ರಂಗನಾಥ್ ಈಗ ಬರ್ತಾ ಇದ್ದೇನಪ್ಪ ಬಾ ಅಂತ ಹೇಳ್ತಾರೆ. ಹ್ಞೂ ಮಾವ ಹೀಗೆ ಬರ್ತಾ ಇದೀವಿ ಅಂತ ಒಳಗೆ ಎಂಟ್ರಿ ಕೊಡ್ತಾರೆ. ಹಾಗೇನೆ ಇವತ್ತು ಯಾರು ಸಿಗ್ಲಿಲ್ವಾ, ಇವತ್ತು ಯಾರು ರೋಡಲ್ಲಿ ಬೀಳಲಿಲ್ವಾ ಅಂತ ಹೇಳಿ ಹುಡುಗ ಬರಲಿಲ್ವಾ ಮನೆಗೆ, ಓ ಅವ್ರ ಅಜ್ಜಿ ಜೊತೆಗೆ ಹಾಗೆ ಹೋಗ್ಬಿಟ್ನಾ ಅಥವಾ ಅವ್ರ ಅಜ್ಜಿನೂ ಇಲ್ಲಿ ಕರ್ಕೊಂಬರೋದಕ್ಕೆ ಇದನಾ ಅಂತ ಹೇಳಿ ಶಾಂತಿ ರೇಗಿಸ್ತಾ ಇರ್ತಾಳೆ. ಹಾಗೇನೆ ಅವನೊಬ್ಬನೇ ಬರಲ್ಲ, ಅವ್ರ ಅಜ್ಜಿನೂ ಕರ್ಕೊಂಬರೋದಷ್ಟೇ ಅಲ್ಲ, ಅವ್ರ ಊರವ್ರನ್ನ ಲಾರಿಲಿ ತುಂಬಿಸ್ಕೊಂಬರ್ತಾನೆ ಅಂತ ಹೇಳಿ ಈ ಕಡೆ ಸೂರ್ಯ ತುಂಬಾ ಕೋಪ ಮಾಡ್ಕೊಳ್ತಾ ಇರ್ತಾನೆ. ಏನಪ್ಪ ಸೂರ್ಯ, ಇವಳು ಯಾರ ಬಗ್ಗೆ ಮಾತಾಡ್ತಾ ಇದ್ದಾಳೆ ಅಂತ ಹೇಳಿ ರಂಗನಾಥ್ ಕೇಳಿದಾಗ ಆಗಿರೋ ಘಟನೆ ಎಲ್ಲನೂ ಸಹ ಮೀನಾ ವಿವರಿಸ್ತಾಳೆ. ಹೌದಾ ಅಂದಾಗ ಅವ್ರು ಎತ್ಲಾಗೋದ್ರು ಏನು ಅನ್ನೋದು ಗೊತ್ತಿಲ್ಲ, ಅವ್ರ ಕಡೆಯವರು ಯಾರೋ ಬಂದು ಕರ್ಕೊಂಡು ಹೋಗಿದಾರಂತೆ ಮಾವ, ಇವಾಗ ಹೇಗಿದ್ದಾರೋ ಏನೋ ಒಂದು ಗೊತ್ತಾಗ್ತಿಲ್ಲ ಅಂತ ಹೇಳಿ ಮೀನಾ ಹೇಳ್ತಾಳೆ. ಅಷ್ಟೇ ತಾನೇ, ಅವ್ರ ಪಕ್ಕದೂರರೇ ಅಲ್ವಾ, ಫೋನ್ ಮಾಡಿ ಅಲ್ಲೇ ಯಾರನ್ನಾದ್ರೂ ವಿಚಾರಿಸಿದ್ರೆ ಆಯಿತು ಬಿಡಪ್ಪ ಅಂತ ಹೇಳಿ ಹೇಳ್ತಾನೆ ರಂಗನಾಥ್ ಕೂಡ. ಹಾಗೇನೆ ಒಂದು ಸಿಹಿ ಸುದ್ದಿ ಕಣೋ, ನೋಡೋ ಇವತ್ತು ನನಗೆ ಆ ವಾಸುದೇವ್ ಕೊಡಬೇಕಿತ್ತಲ್ಲ ಎಕ್ಸ್ಟ್ರಾ 1 ಲಕ್ಷ ರೂಪಾಯಿ ದುಡ್ಡು, ಆ ಲಕ್ಷ ರೂಪಾಯಿ ದುಡ್ಡು ಬಂತು ಕಣೋ, ಕೊಟ್ಟ ಕಣೋ ಅಂತ ಹೇಳಿ ಹೇಳ್ತಾರೆ. ಹೌದಾ ಅಪ್ಪ, ಆರಾಮಾಗಿ ಖುಷಿ ಖುಷಿಯಾಗಿ ಕೊಟ್ಟನಾ ಅಥವಾ ಮುಖ ಸಿಡ್ರಿಸ್ಕೊಂಡು ಕೊಟ್ಟನಾ ಅಂತ ಹೇಳಿ ಸೂರ್ಯ ಕೇಳಿದಾಗ, ಅಯ್ಯೋ ಹೆಂಗಲ್ಲಾರ್ಲು ಕೊಡಲಿ ಬಿಡೋ, ನಮ್ಮ ದುಡ್ಡು ನಮಗೆ ಬಂತಲ್ಲ ಅಂತ ಹೇಳಿ ರಂಗನಾಥ್ ಆ ದುಡ್ಡು ಇಲ್ಲೇ ಇಟ್ಟಿದ್ದೆ ಇಲ್ಲೇ ಇಟ್ಟಿದ್ದೆ ಅಂತ ಹೇಳಿ ತೆಗೆಯೋದಿಕ್ಕೆ ಹೋಗ್ತಾನೆ. ಮನೋಜ ದುಡ್ಡು ಅಂದ ತಕ್ಷಣನೇ ಬಾಯಿ ತೆರ್ಕೊಂಡು ದುಡ್ಡನ್ನ ನೋಡ್ತಾ ನಿಂತ್ಕೊಂಡ್ಬಿಟ್ಟಿರ್ತಾನೆ, ಕಣ್ಣನ್ನು ದಪ್ಪ ಮಾಡ್ಕೊಂಡಿರ್ತಾನೆ. ಅವ್ರ ಶಾಂತಿಯು ಕೂಡ ತುಂಬಾ ಖುಷಿ ಆಗ್ತಾ ಇರುತ್ತೆ, ದುಡ್ಡು ಸಿಕ್ಬಿಡ್ತಲ್ಲ ಕಷ್ಟಕ್ಕೆ ಅಂತ ಹೇಳಿ. ಹಾಗೇನೆ ಅಪ್ಪೋ ದುಡ್ಡು ಹುಷಾರು, ದುಡ್ಡನ್ನ ಹುಷಾರಾಗಿ ಇಟ್ಕೋಬೇಕು ಅಂತ ಹೇಳಿ ಹುಷ್ ಹುಷ್ ಅಂತ ಹೇಳಿ ಸೊಳ್ಳೆಗಳು ನೊಣಗಳು ಎಲ್ಲ ಬರ್ತಿದ್ದಾವೆ ಚಿಟ್ಟೆಗಳು ಅಂತ ಹೇಳಿ ಓಡಿಸ್ತಾ ಇರ್ತಾನೆ. ನೋಡಪ್ಪ ಅಲ್ಲಿ ಬಕ ಪಕ್ಷಿಗಳು ಥರ ಎಣಕ್ಕೆ ಹೇಗೆ ನೊಣಗಳು ಮುದ್ರಕೊಳ್ತಾವೋ ಹಾಗೆ ಹಣಕ್ಕೆ ಹೆಂಗೆ ಮುದ್ರಕೊಳ್ತಿದ್ದಾವೆ, ನಿನ್ನ ದುಡ್ಡು ನಿನ್ಗೆ ಹುಷಾರಾಗಿ ಇಟ್ಕೋಬೇಕಪ್ಪ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಶಾಂತಿ ಇದ್ದವರು ರೀ ನನ್ನ ಕೈಯಲ್ಲಿ ದುಡ್ಡು ಕೊಡೋದಿಲ್ವಾ ಅಂತ ಹೇಳಿ ಕೇಳ್ತಾಳೆ. ಅಯ್ಯೋ ಇಷ್ಟು ದಿನ ಕೊಟ್ಟಿದ್ದು ನಿನ್ನ ಕೈಯಲ್ಲೇ ಅಲ್ವೇನೆ, ಈಗಲೂ ನಿನ್ನ ಕೈಯಲ್ಲೇ ಕೊಡ್ತೀನಿ ನೋಡು. ಸೂರ್ಯ ತುಂಬಾ ಕಷ್ಟದಲ್ಲಿದ್ದಾನೆ, ಮನೆಗೋಸ್ಕರ ತುಂಬ ಕಷ್ಟಪಡ್ತಾ ಇದ್ದಾನೆ, ಅವನಿಗೆ ದುಡ್ಡಿನ ಅವಶ್ಯಕತೆ ತುಂಬಾ ಇದೆ, ಅವನು ಯಾವಾಗ ಕೇಳ್ತಾನೋ ಆವಾಗ ದುಡ್ಡನ್ನು ಕೊಟ್ಬಿಡಬೇಕು ಅಂತ ಹೇಳಿದಾಗ, ಆಯಿತು ರೀ ನೀವು ಯಾವಾಗ ಕೇಳ್ತೀರೋ ಆವಾಗಲೇ ಕೊಟ್ಬಿಡ್ತೀನಿ ಅಂತ ಹೇಳಿ ದುಡ್ಡನ್ನು ಇಸ್ಕೊಂಡು, ಲಕ್ಷ್ಮಿ ಯಾವಾಗಲೂ ನಮ್ಮನೇಲೇ ಕುತ್ಕೊಳ್ಳಪ್ಪ ಅಂತ ಹೇಳಿ ಲಕ್ಷ್ಮಿ ಹತ್ರ ಶಾಂತಿ ಬೇಡ್ಕೊಳ್ತಾ ಇರ್ತಾಳೆ. ಹಾಗೇನೆ ಅಪ್ಪೋ ನಿನ್ನ ದುಡ್ಡಿಗೆ ಅದೇನೋ ಬಾಡಿಗಾರ್ಡು ಲಾಕರು ಅದು ಇದು ಹೇಳ್ತಾರಲ್ಲ, ಅದನ್ನೆಲ್ಲ ಇಟ್ಕೋಬೇಕಪ್ಪ ನೀನು, ನಿನ್ನ ಕೊಟ್ಟಿದ್ದು ಸರಿ ಇಲ್ಲ ಕಣಪ್ಪೋ ಅಂತ ಹೇಳಿ ಮತ್ತೆ ಸೂರ್ಯ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಏನಾಗಲ್ಲ ಸುಮ್ಮನೆ ಇರೋ ಸೂರ್ಯ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಮೀನಾ ಇದ್ದವಳು ಮಾವ ಒಂದು ಲೋಟ ಕಾಫಿ ತರಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆಯೇ ಈ ಮನೋಜನ್ಗೆ ಬೈತಾ ಇರೋದನ್ನ ನೋಡಿಬಿಟ್ಟು ಈ ಕಡೆ ರೋಹಿಣಿಗೆ ತುಂಬ ಕೋಪ ಬರ್ತಾ ಇರುತ್ತೆ.
ಆಗ ನೇರಳೆ ಹಣ್ಣಿನ ಥರ ಕಣ್ಣನ್ನು ಬಿಡ್ಕೊಂಡು ನೋಡ್ತಾ ಇದ್ದಾನೆ. ದುಡ್ಡು ಅಂದರೆ ಅಷ್ಟೊಂದು ಇದು ಅವನಿಗೆ, ಕುತ್ಕೊಂಡು ಹೋಗ್ಬಿಡ್ತಾನೆ ಅಂತ ಸೂರ್ಯ ಹೇಳ್ತಿರ್ಬೇಕಾದ್ರೆ, ಮಾವ ನನ್ನ ಗಂಡನಿಗೆ ಹಾಗೆಲ್ಲ ಮಾತಾಡಬೇಡಿ ಅಂತ ಹೇಳಿ ಮಾವ ಅಂತ ಹೇಳ್ತಾನೆ. ಹಾಗೆಲ್ಲ ಮಾತಾಡಬಾರ್ದಂತೆ ಕಣೋ ಅಂತ ಮತ್ತೆ ರಂಗನಾಥ್ ಹೇಳಿದಾಗ, ಹಾಗೆ ಮಾತಾಡೋದು ನಾನು ಅಂತ ಹೇಳಿ ಸೂರ್ಯ ಹೇಳ್ತಿರ್ತಾನೆ. ಸೂರ್ಯನ ಸಮಾಧಾನ ಮಾಡಿಬಿಟ್ಟು ಅಲ್ಲಿಂದ ನಿಮಗೆ ಕೆಲಸ ಇದೆ ಹೋಗ್ರಿ ಹೋಗ್ರಿ ಅಂತ ಹೇಳಿ ಕಳಿಸ್ತಾರೆ. ಹಾಗೆ ಹೋದ ಕಣಮ್ಮ ಅವನು ಅಂತ ಹೇಳಿ ರಂಗನಾಥ್ ಕೂಡ ಹೇಳ್ತಾರೆ. ಇನ್ನು ಶಾಂತಿ ರೂಮ್ಗೆ ಹೋಗ್ತಾಳೆ. ಈ ಕಡೆ ಮೀನಾ ಇದ್ದವಳು ಕಾಫಿ ಮಾಡ್ಕೊಂಬರ್ತೀನಿ ಅಂತ ಒಳಗೆ ಹೋಗ್ತಾಳೆ. ಶ್ರುತಿ ರವಿಗೆ ಫೋನ್ ಮಾಡ್ತಾಳೆ. ಫೋನ್ ಮಾಡಿದ ತಕ್ಷಣವೇ ಫೋನನ್ನು ಪಿಕ್ ಮಾಡ್ತಾನೆ ರವಿನೂ ಕೂಡ. ಹೋ, ನಾನು ಫೋನ್ ಪಿಕ್ ಮಾಡಿಬಿಟ್ಟೆ, ನಾನು ಪಿಕ್ ಮಾಡೋದೇ ಇಲ್ವೇನೋ ಅಂದ್ಕೊಂಡಿದ್ದೆ. ಅಯ್ಯೋ, ಫೋನ್ ಪಿಕ್ ಮಾಡಲಿಲ್ಲ ಅಂದರೆ ನೀನು ಎಲ್ಲಮ್ಮ ಬಿಡ್ತೀಯಾ, ನನ್ನ ಫೋನನ್ನು ಕಿತ್ಕೊಂಡೇ ಹೋಗ್ಬಿಡ್ತೀಯಾ, ಕರೆನ್ಸಿ ನಂದು ಫೋನ್ ನಂದು, ಆದರೆ ಯೂಸ್ ಮಾಡೋದು ನೀನು ಅಂತ ಹೇಳಿ ಹೇಳ್ತಾ ಇರ್ತಾನೆ ರವಿ. ಏಕೆ ನಾನು ಯೂಸ್ ಮಾಡಬಾರ್ದಾ, ಯೂಸ್ ಮಾಡೋ ಹಾಗಿಲ್ವಾ ಅಂತ ಹೇಳಿ ಶ್ರುತಿ ಕೇಳಿದಾಗ, ಯೂಸ್ ಮಾಡಮ್ಮ, ಯೂಸ್ ಮಾಡ್ಬೋದು, ಫೋನು ನಿಂದೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಹಿಂಗೆ ಬಾ ದಾರಿಗೆ, ಹಿಂಗೆ ಬರಬೇಕು ಅಂತ ಹೇಳಿ ಹೇಳ್ತಾ ಇರ್ತಾಳೆ ಶ್ರುತಿ. ಏನಮ್ಮ ಊಟ ಆರ್ಡ್ರ್ ಮಾಡ್ತಾ ಇದೆಯಾ, ಊಟ ಬೇಕಾ, ಏನು ಬೇಕು ಅಂತ ಹೇಳಿ ಕೇಳಿದಾಗ, ನನಗೆ ಊಟ ಏನು ಬೇಡ, ಇಲ್ಲೇ ಒಂದು ನಾರ್ಮಲ್ ಹೋಟ್ಲಲ್ಲಿ ತಿನ್ಕೊಂಬಿಟ್ಟಿದ್ದೀನಿ, ಇವತ್ತಿನ ಕೋಟ ಮುಗ್ದಿದೆ, ಏನಿದ್ರು ನಾಳೆ ಅಂತ ಹೇಳಿ ಶ್ರುತಿ ಹೇಳ್ತಾ ಇರ್ತಾರೆ. ಸರಿ ಹಾಗಿದ್ರೆ ನಾನು ಮನೆಗೆ ಹೋಗ್ತಾ ಇದ್ದೀನಿ ಅಂತ ರವಿ ಹೇಳ್ತಾ ಇರ್ತಾನೆ. ಶ್ರುತಿನೂ ಹಾಗೆ, ಓ ಇವಾಗ ಫೋನ್ ಕಟ್ ಮಾಡಬೇಕಾ ಅಂತ ಹೇಳಿಬಿಟ್ಟು ಶ್ರುತಿ ಹೇಳ್ತಾಳೆ. ಇಲ್ಲಪ್ಪ ಬೇಡ, ನಂದು ಕಾಸ್ಟ್ಲಿ ಫೋನು, ಕಟ್ ಮಾಡೋದಕ್ಕೆಲ್ಲ ಆಗಲ್ಲ, ಕಾಲ್ ಕಟ್ ಮಾಡಿದ್ರೆ ಸಾಕು ಅಂತ ಹೇಳಿ ರವಿ ಹೇಳ್ತಾನೆ. ನೋಡಪ್ಪ ಕಾಲು ಕಟ್ ಮಾಡೋ ಹಾಗಿಲ್ಲ, ಇವಾಗ ನಿನ್ನ ಹತ್ರ ಹೇರ್ ಫೋನ್ ಇದೆ ಅಲ್ವಾ, ಹಾಕೋ ಅಂತ ಹೇಳ್ತಾರೆ. ಯಾಕೆ ಅಂದಾಗ ಹಾಕೋ ಹೇಳ್ತೀನಿ, ಹಾಕೊಂಡಾಗ ಹಾಕೊಂಡಾಯ್ತು ಸರಿ, ಇವಾಗ ಹೇರ್ಫೋನಲ್ಲೇ ಹಿಡ್ಕೊಂಡು ಮಾತಾಡ್ಕೊತ ಹೋಗೋದು. ಅಯ್ಯೋ ಮಾತಾಡಿಕೊಂಡು ಡ್ರೈವಿಂಗ್ ಮಾಡೋದು ಸೇಫ್ ಅಲ್ಲ, ಅದು ಕಾನೂನು ಬಾಹಿರ ಅಲ್ವಾ ಅಂತ ಹೇಳಿ ಹೇಳಿದಾಗ, ಎಲ್ಲನೂ ಕೂಡ ಕಾನೂನು ಇದರಲ್ಲೇ ನೋಡ್ಕೊಂಡು ಹೋಗೋಕ್ಕಾಗಲ್ಲ, ನಾನು ಹೇಳಿದ ಮಾತು ಕೇಳಬೇಕು ಅಷ್ಟೇ ಅಂತ ಹೇಳಿ ಶ್ರುತಿ ಹೇಳ್ತಾರೆ. ರವಿನೂ ಕೂಡ ಅದೇ ರೀತಿ ಮಾತಾಡ್ತಾರೆ. ಮನೆಗೆ ರೀಚ್ ಆಗ್ತಾರೆ. ಹಾಗೆ ಮನೆಗೆ ಹೋದರೂ ಕೂಡ ಫೋನನ್ನು ಕಟ್ ಮಾಡೋ ಹಾಗೆ ಇಲ್ಲ ಅಂತ ಹೇಳ್ತಾರೆ. ನಮಗೆ ಇಷ್ಟವಾದರ ಜೊತೆ ನಾವು 24 ಅವರ್ಸ್ ಎಲ್ಲ 365 ಡೇಸು ಕೂಡ ನಾನು ಮಾತಾಡಲೇಬೇಕು, ಮಾತಾಡ್ತಾನೆ ಇರ್ತೀನಿ ಅಂತ ಹೇಳಿ ಶ್ರುತಿ ಹೇಳ್ತಾ ಇರ್ತಾಳೆ. ಫೋನನ್ನು ಕಟ್ ಮಾಡೋದೇ ಇಲ್ಲ. ಹಾಗೆಯೇ ಊಟನೂ ಕೂಡ ಮೇಲೆ ಹಾಕೊಂಡು ಹೋಗ್ತಾ ಇರ್ತಾಳೆ ಶ್ರುತಿ. ಶೀಲಾ ಇದ್ದವಳು ಇದನ್ನೆಲ್ಲ ಅಬ್ಸರ್ವ್ ಮಾಡಿಬಿಟ್ಟು ತುಂಬಾ ಕೋಪ ಮಾಡ್ಕೊಳ್ತಿರ್ತಾಳೆ. ಯಾಕೆ ಈ ರೀತಿ ಮಾಡ್ತಾ ಇದೆಯಾ, ಇಲ್ಲೇ ಕೂತ್ಕೊಳ್ಳೆ, ನಾನೇ ಬಡಿಸ್ತೀನಿ ಅಂತ ಶೀಲಾ ಹೇಳಿದ್ರು ಕೂಡ ಇಲ್ಲ, ನಾನು ರೂಮಲ್ಲೇ ತಿಂತೀನಿ ಅಂತ ಹೇಳಿ ಹಾಕೊಂಡು ಹೋಗ್ತಾರೆ. ಹಾಗೆ ಸ್ಕೂಲ್ ಡೇಸ್ದು ತುಂಬಾ ಇದೆ ಮಾತಾಡೋದು, ನಂದೊಂದು ತುಂಬ ಸ್ಟೋರಿ ಇದೆ ಅಂತ ಹೇಳಿ ಹೀಗೆ ಹೇಳ್ತಾ ಇರ್ತಾಳೆ ಶ್ರುತಿ. ಇಬ್ಬರು ಕೂಡ ಒಬ್ರಿಗೊಬ್ರು ಎಲ್ಲನೂ ಡಿಸ್ಕಸ್ ಮಾಡ್ತಾ ಇರ್ತಾರೆ, ತಿಂತಾನೆ ಇರ್ತಾರೆ, ತಿಂತಾನೆ ಎಲ್ಲನೂ ಮಾತಾಡ್ತಾ ಇರ್ತಾಳೆ. ಹಾಗೆಯೇ ಸ್ಕೂಲ್ ಡೇಸ್ ಮುಗೀತು, ಇವಾಗ ಕಾಲೇಜಿಂದ ಹೇಳು ಅಂತ ಹೇಳಿ ಕೇಳಿದಾಗ, ಕಾಲೇಜಿಂದೆಲ್ಲ ಹೇಳಿದ್ದೀನಲ್ಲ, ನಾನು ಕ್ಯಾಂಟೀನ್ ಮಾಡಿದ್ದೀನಿ. ಅಯ್ಯೋ ಅಷ್ಟೇ ಅಲ್ಲಪ್ಪ, ಏನಾದರೂ ಇದ್ದೇ ಇರುತ್ತೆ ಹೇಳು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸರಿ ನಾನು ಹೇಳ್ತೀನಿ, ಇದನ್ನು ಸರಿಯಾಗಿ ಕೇಳಿಸ್ಕೊ ಅಂತ ಹೇಳಿ ರವಿನೂ ಕೂಡ ಹೇಳ್ತಾ ಇರ್ತಾರೆ. ಹಾಗೆ ಮಾತಾಡ್ತಾ ಇರ್ತಾರೆ. ಇನ್ನು ವಾಸುದೇವ್ಗೆ ನಿದ್ದೆ ಬರ್ತಾ ಇರಲ್ಲ, ನಿದ್ದೆ ಬರ್ತಾನೆ ಸುಮ್ಮನೆ ಕುತ್ಕೊಂಡ್ಬಿಟ್ಟಿರ್ತಾನೆ. ಸರಿ ಒಂದೆರಡು ನಿಮಿಷ ಹೋಲ್ಡಲ್ಲಿರು, 2 ನಿಮಿಷ ಬರ್ತೀನಿ ಅಂತ ಹೇಳಿ ಶ್ರುತಿ ವಾಶ್ರೂಮ್ಗೆ ಅಂತ ಹೋಗ್ತಾಳೆ. ಫೋನಲ್ಲಿ ಹಾಗೆ ಇರಬೇಕಾ, ಕಟ್ ಮಾಡ್ಲಾ ಅಂತ ಹೇಳಿ ರವಿ ಕೇಳಿದಾಗ, ಬೇಡ 2 ನಿಮಿಷ ಬರ್ತೀನಿ ಅಂತ ಹೇಳಿಬಿಟ್ಟು ಹೋಗ್ತಾಳೆ. ಅಲ್ಲಿಗೆ ವಾಸುದೇವ್ ಬಂದ್ಬಿಟ್ಟು ಫೋನನ್ನು ನೋಡ್ತಾರೆ. ಫೋನನ್ನು ನೋಡಿದಾಗ ಇವಳು ಮಾತಾಡ್ತಾ ಇರೋದು ರಂಗನಾಥ್ ಮಗನ ಜೊತೆ ಅಂತ ಹೇಳಿ ಕೋಪ ಮಾಡಿಕೊಂಡು ರೂಮಿಗೆ ಬಂದು ಕೂತ್ಕೊಳ್ತಾರೆ. ಶೀಲಾನು ಕೂಡ ಎದ್ದೊಳ್ತಾಳೆ. ಯಾಕ್ರಿ ನಿದ್ದೆ ಬರಲಿಲ್ವ ಅಂದಾಗ, ಇಲ್ಲ ನಿನ್ನ ಮಗಳು ನಿದ್ದೆಗೆಡಿಸ್ತಾ ಇದ್ದಾಳಲ್ಲ, ನಿದ್ದೆ ಎಲ್ಲಿ ಬರುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಏನ್ರಿ ಆಯಿತು, ಆ ರಂಗನಾಥ್ ಜೊತೆ ಮಾತಾಡ್ತಾ ಇದ್ದಿದ್ದು ನಿನ್ನ ಮಗಳು ಅಂತ ಹೇಳಿ ಆಗ ಶೀಲಾ ಇದ್ದವಳು, ಹೌದಾ, ಅವಳಿಗೆ ಗ್ರಾಚಾರ ಬಿಡಿಸ್ತೀನಿ ಇರ್ರಿ, ನಾನು ಹೀಗೆ ಅಂತ ಅಂದ್ಕೊಂಡಿದ್ದೆ, ನನಗೆ ಗೊತ್ತಿತ್ತು ಅಂತ ಹೇಳಿಬಿಟ್ಟು ಬೈಯೋದಿಕ್ಕೆ ಅಂತ ಹೋಗೋದಿಕ್ಕೆ ಹೋದಾಗ, ಬೇಡ ಕಣೆ ಬೇಡ, ಬಾಳೆ ಎಲೆ ಮೇಲೆ ಮುಳ್ಳು ಬಿದ್ರೂ ಮುಳ್ಳು ಮೇಲೆ ಬಾಳೆ ಎಲೆ ಬಿದ್ರೂ ಹರ್ಕೊಳ್ಳೋದು ಬಾಳೆ ಎಲೆ, ನನಗೆ ಬಾಳೆ ಎಲೆ ಸೇಫಾಗಿ ತಗೊಳ್ಳೋದು ಮುಖ್ಯ ಅಲ್ಲ, ಇವಾಗ ಆ ಮುಳ್ಳನ್ನೇ ಮುರಿಬೇಕು, ಆ ಮುಳ್ಳನ್ನು ಹೇಗೆ ಮುರಿಬೇಕು ಏನು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ, ಅದು ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿ ವಾಸುದೇವ್ ಹೇಳ್ತಾ ಇರ್ತಾನೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ, ಈ ಶ್ರುತಿ ಮಾಡೋ ಎಡವಟ್ಟಿಗೆ ಪಾಪ ಈ ರಂಗನಾಥ್ ಹಾಗೆ ರವಿ ಅವರು ತುಂಬ ನೋವನ್ನು ಅನುಭವಿಸೋ ರೀತಿ ಆಗುತ್ತಾ, ರವಿ ಯಾವ ರೀತಿ ಸೇಫ್ ಆಗ್ತಾನೆ ಅನ್ನೋದನ್ನು ಕಾದು ನೋಡೋಣ. ಅಲ್ಲಿವರೆಗೂ take care and bye bye. Thank you for watching.